Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮಧ್ಯಾಹ್ನ ಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಡೈಲಿ ರೂಟೀನ್ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಸೊ ಯಾರಾದರೂ ಹೊಸಬ್ರು ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ ಆನ್ ಆಪ್ಷನ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಇವಾಗ ನಾನು ಹಾಕುವಂಥ ವಿಡಿಯೋಸ್ ಎಲ್ಲ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಮೊದಲು ನೀವೇ ನೋಡ್ಬೋದು. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಚಾರ್ಜ್ ಆಗಲಿ, ನಿಮಗೆ ಕಾಸು ಕಟ್ಟಾಗೋದಾಗಲಿ, ಸೊ ಅದು ಯಾವುದೂ ಆಗಲ್ಲ. ಸೊ ಧಾರಾಳವಾಗಿ ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರಿಗೂ ಲೈಕ್ ಮಾಡಿ. ವಿಡಿಯೋ ನನ್ನ ಇಷ್ಟ ಆದರೆ ಎಲ್ಲರಿಗೂ ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಡೈಲಿ ರುಟೀನ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಮಳೆ ಫುಲ್ ಬರೋ ಥರ ಇದೆ. ಇವಾಗ ಫುಲ್ ಮೋಡ ಮೋಡ ಆಗಿದೆ. ಮತ್ತು ನಾನು ಇಲ್ಲಿ ಬಾಕ್ಸ್ಗಳೇನು ನೋಡ್ತಾ ಇದ್ರೆ ಇದೆಲ್ಲ ನಾನು ಖಾಲಿ ಮಾಡಿ ಇವಾಗೆಲ್ಲ ಶಾಂಪುಗಳು ಜೋಡಿಸಿದ್ದೀನಿ. ನೋಡಿ, ಇದು ಕಾರ್ತಿಕ್ ಶಾಂಪು ಬಂತು, ಹಾಗೆ ಹೆಡ್ ಆ್ಯಂಡ್ ಶೋಲ್ಡರ್ ಶಾಂಪು ಬಂತು. ಇದೆಲ್ಲನೂ ಕಟ್ ಮಾಡಿ ಈ ರೀತಿ ಸೀಟಾಗಿ ತಗ್ಲಾಕಿದ್ದೀನಿ. ಸೊ ಅಷ್ಟೇ, ಇನ್ನೇನು ಕೆಲಸ ಇಲ್ಲ. ಇವಾಗ ಕಸ ಒಂದು ಗುಡಿಸ್ಬೇಕು. ಮೋಡ ಆಗಿದೆ, ಅದಕ್ಕೋಸ್ಕರ ಕತ್ಲೆ ಅನ್ನಿಸ್ತಾ ಇದೆ. ಇಲ್ಲಿ ಆಚೆಗಡೆ ಲೈಟ್ನ ಆಫ್ ಮಾಡಿದ್ದೀನಿ. ಒಳಗಡೆ ನೋಡಿ, ಪಪ್ಪಾಯ ತೊಗೊಂಡಿದ್ದೀನಿ. ಇವಾಗ ಕಟ್ ಮಾಡ್ತೀನಿ ನಾನು ಮಕ್ಕಳು ಬಂದಮೇಲೆ. ಹಾಗೆ ಬಿಡಿ ಹೂವು ತೊಗೊಂಡಿದ್ದೀನಿ, ಅದನ್ನು ಕೂಡ ಹಾರ ಮಾಡಬೇಕು ಇವಾಗ. ನಮಗೆ ಅಂಗಡಿಗಳೆಲ್ಲ ಲೀವ್ ಇರುತ್ತೆ. ಗುರುವಾರ ಮಾಮೂಲಿ ತಿಂಗಳಿಗೆ ಒಂದ್ಸರಿ ರಜೆ ಇರುತ್ತಲ್ವ, ಅದಕ್ಕೋಸ್ಕರ ಇವತ್ತು ನಮ್ಮ ಮನೆಗೆ ನಾಳೆ ಏನೇನು ಬೇಕು ಅಂತೇಳಿ ಸೊ ಇವತ್ತು ರೆಡಿ ಮಾಡಿ ತಗೊಳ್ಳೋದು ನಾನು. ಫುಲ್ ಮಳೆ ಬರೋ ಥರ ಇದೆ, ಮೋಡ ಆಗಿದೆ. ಮಳೆ ನಾನು ಬಂದರೆ ಮತ್ತೆ ಈ ವಿಡಿಯೋಲ್ಲಿ ತೋರಿಸ್ತೀನಿ ನಾನು. ಸೊ ನಿಮ್ಮ ಬಟ್ಟೆಗಳಂತೂ ತುಂಬಾ ಒಣಗಿದೆ ನಮ್ಮ ಮನೆ ಹತ್ರ. ನಿನ್ನೆ ಒಣಗಾಕಿರಲಿಲ್ಲ, ಇವತ್ತೆಲ್ಲ ಒಟ್ಟಿಗೆ ಬಟ್ಟೆನ ಒಣಗಾಕಿದ್ದೀವಿ. ಸೊ ನೋಡೋಣ, ನಮ್ಮಮ್ಮಗೆ ಹುಷಾರಿಲ್ಲ, ಎತ್ತಕ್ಕಾಗುತ್ತೆ ಇಲ್ಲ, ನಿಂದರೆ ನಾಳೆ ಒಣಗಾಕಿ ಹೋಗ್ಬೋದು. ಮತ್ತು ನಾನು ಆಮೇಲೆ ಬ್ಲಾಗ್ಸ್ ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ಬನ್ನಿ, ಇನ್ನೂ ಊಟ ಮಾಡ್ಕೊಂಡಿಲ್ಲ, ಫಸ್ಟ್ ಊಟ ಮುಗಿಸಿ ಮತ್ತು ಆಮೇಲೆ ಬ್ಲಾಗ್ಸ್ ಕಂಟಿನ್ಯೂ ಮಾಡ್ತೀನಿ. ಮಳೆ ಬರೋ ಥರ ಇದೆ, ಮಳೆ ಬಂದರೆ ಮತ್ತೆ ನಾನು ವಿಡಿಯೋ ಮಾಡ್ಕೋತೀನಿ. ಮನೆಗೆ ಅಕ್ಕಿ ಖಾಲಿ ಆಗೋಗಿತ್ತು, ಸೊ ಅಕ್ಕಿ ಕೂಡ ತಗೊಂಬಂದು ಇಟ್ಟಿದ್ದೀವಿ ಇಲ್ಲಿ. ಮನೆಗೆ ತೊಗೊಂಡು ಹೋಗ್ಬೇಕು, ಆಮೇಲೆ ಮನೆಗೆ ಹೋದಾಗ ತೊಗೊಂಡು ಹೋಗ್ತೀವಿ. ನಿನ್ನೆಯಿಂದ ನಾನು ಬ್ಲಾಗ್ಸ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ನೈಟ್ ಬ್ಲಾಗ್ಸ್ನ ಕಂಟಿನ್ಯೂ ಮಾಡಿರಲಿಲ್ಲ. ಮತ್ತು ಇವತ್ತು ಗುರುವಾರ ಲೀವ್ ಇರುತ್ತೆ. ಸೊ ಇವತ್ತು ಬೆಳಿಗ್ಗೆಯಿಂದ ಸಂಜೆ ರುಟೀನ ಅಂಗಡಿ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಸೊ ಅದು ಇದು ಎರಡು ಆ್ಯಡ್ ಮಾಡಿ. ಸೊ ಬನ್ನಿ, ಇವತ್ತಿನ ಡೈಲಿ ರುಟೀನ್ ಶೇರ್ ಮಾಡೋಣ. ಸೊ ಬೆಳಿಗ್ಗೆನೇ ಇವಾಗ ಟೈಮ್ ಆಗಿದೆ, 10 ಗಂಟೆ ಆಗ್ತಾ ಬಂತು. ಒಂದು ರೂಮ್ ಕ್ಲೀನಿಂಗ್ ಮಾಡಿದ್ದೀನಿ. ಇವಾಗ ಹೋಗಿ ಫಸ್ಟು ಟೆರೆಸ್ ಮೇಲೆ ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು, ಫಸ್ಟ್ ಒಣಗಾಕಿರೋದೆಲ್ಲ ಎತ್ಕೊಂಡು ಸೊ ಬನ್ನಿ ಬರೋಣ. ಮತ್ತು ಗಿಡದಲ್ಲಿ ಬೀಜ ಎಲ್ಲ ಹಾಕಿದ್ದೆ, ಹೇಗೆ ಬಂದಿದೆ ಅಂತೇಳಿ ನೋಡ್ಕೊಂಡು ಬರೋಣ. 2-3 ದಿವಸ ಮಳೆ ಚೆನ್ನಾಗಿ, ಇವಾಗ ಒಂದು ವಾರದಿಂದ ಕಂಟಿನ್ಯೂ ಆಗಿ ಮಳೆ ಬೀಳ್ತಾ ಇದೆ. ಗಿಡಗಳು ಎಷ್ಟು ಚೆನ್ನಾಗಿ ಗ್ರೀನಾಗಿ ಬಂದಿದೆ ಅಂತೇಳಿ ನಾನು ಕೂಡ ನೀರೇ ಹಾಕಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಹಾಕಿರುವಂಥ ಕೆಲವು ಬೀಜಗಳು ಹಾಕಿದ್ದೆ, ಅದು ಕೂಡ ಎಲ್ಲ ಮೊಳಕೆಗಳು ಬಂದಿದ್ದಾವೆ. ಸೊ ಅದನ್ನು ಸ್ವಲ್ಪ ದೊಡ್ಡದಾದ್ಮೇಲೆ ತೋರಿಸ್ತೀನಿ ನಾನು ನಿಮಗೆ. ಹಾಗೆ ಮೆಂತ್ಯ ಸೊಪ್ಪು ನೋಡಿ ನಾನು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ನಾಳೆ ಇಲ್ಲ ನಾಡಿದ್ದು ಇದನ್ನು ತಗೊಂಡು ನಾನು ಮೆಂತ್ಯ ಭಾತ್ ಆಗಲಿ ಇಲ್ಲ ಸಾಂಬಾರಾಗಲಿ ಮಾಡ್ತೀನಿ. ಮಾಡಿದಾಗ ನಿಮ್ಮ ಒಟ್ಟಿಗೆ ಕೂಡ ತೋರಿಸ್ತೀನಿ. ಹಾಗೆ ಬಟ್ಟೆಗಳು ಒಣಗಿಸ್ಬಿಟ್ಟು ಸೊ ಇವತ್ತು ರಜೆ ದಿವಸ ಯಾವ ರೀತಿ ಹೋಗುತ್ತೆ ಅಂತೇಳಿ ಪೂರ್ತಿ ವ್ಲಾಗ್ಸ್ ನೋಡಿ. ಎಲ್ಲ ಒಣಗಾಕಿ ಬಂದೆ ಇವಾಗಷ್ಟೇ. ಸೊ ಸೊಪ್ಪೆಲ್ಲ ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಸೊ ಇವಾಗ ಬರೀ ಕಡಲೆ ಹಿಟ್ಟು ಹಾಗೆ ಮೊಸರು ಹಾಕಿ ಫೇಸ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ. ಇನ್ನು ಕೆಲಸ ಬಾಕಿ ಇದೆ ನಮಗೆ. ಸೊ ಎಲ್ಲ ಕೆಲಸ ಆಗುವಷ್ಟರಲ್ಲಿ ಸೊ ಪ್ಯಾಕ್ ಅಪ್ಲೈ ಮಾಡಿಬಿಡೋಣ ಅಂಥೇಳಿ ಪ್ಯಾಕ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನು ಹಾಕಿಲ್ಲ, ಬರೀ ಕಡಲೆ ಹಿಟ್ಟು ಮತ್ತು ಸ್ವಲ್ಪ ಮೊಸರು ಹಾಕಿ ಕಲಿಸ್ಕೊಂಡಿರೋಂಥ ಪ್ಯಾಕ್ ಇದು. ಎಲ್ಲ ಕೆಲಸ ಮಾಡ್ತಾ ಮಾಡ್ತಾನೆ ಪ್ಯಾಕ್ ಅಪ್ಲೈ ಮಾಡೋಣ ಅಂಥೇಳಿ ಪ್ಯಾಕ್ ಅಪ್ಲೈ ಮಾಡ್ತಾಯಿದ್ದೀನಿ. ಸೊ ಫ್ರೆಂಡ್ಸ್, ನಾನು ಫಸ್ಟು ಪ್ಯಾಕ್ ಎಲ್ಲ ಅಪ್ಲೈ ಮಾಡಿಕೊಂಡು ಮತ್ತೆ ಕೆಲಸ ಆದಮೇಲೆ ಮತ್ತೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಫೇಸ್ಗೆ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ ಫುಲ್ ಫೇಸ್ಗೆ ಈ ರೀತಿ ದಪ್ಪ ಲೇಯರ್ ಆಗಿ. ಮತ್ತೆ ನಾನು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ಸುಮಾರು ಕೆಲಸ ಇದೆ, ಎಲ್ಲ ಆಗೋವರೆಗೂ ಒಂದು ಹಾಫ್ ಆನ್ ಅವರ್ ಫೇಸ್ ಮೇಲೆ ಇಟ್ಕೊಂಡು ಆಮೇಲೆ ವಾಶ್ ಮಾಡಿ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ನೋಡಿ.
ಫೇಸ್ ಪ್ಯಾಕ್ ಎಲ್ಲ ಅಪ್ಲೈ ಮಾಡಿಕೊಂಡೆ. ಇನ್ನೇನು ನಾನು ಪೂರ್ತಿಯಾಗಿ ಇವತ್ತೇನು ಜಾಸ್ತಿ ವಿಡಿಯೋ ಮಾಡ್ಕೊಂಡಿಲ್ಲ, ಮಧ್ಯೆ ಮಧ್ಯೆ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡಿದ್ದೀನಿ ಅಷ್ಟೇ. ಇವಾಗ ಎಲ್ಲ ಕೆಲಸನ ಮುಗಿಸಿ ಸ್ನಾನ ಎಲ್ಲ ಆದಮೇಲೆ ಅಂದರೆ ಪ್ಯಾಕೆಲ್ಲ ಯೂಸ್ ಮಾಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಈ ಪ್ಯಾಕ್ ನಾನು ಯೂಸ್ ಮಾಡಿರೋದು. ಸೊ ಮಾಡಿ ಸಿಂಪಲ್ ಸಿಂಪಲ್ ಆಗಿರೋವಂಥ ಪ್ಯಾಕ್ಗಳನ್ನ ಮಾಡೋದನ್ನು ತೋರಿಸ್ಕೊಡ್ತಾ ಇರ್ತೀನಿ. ಸೊ ಇವತ್ತು ನಾನು ಬರೀ ಕಡಲೆ ಹಿಟ್ಟು ಮೊಸರು ಹಾಕಿ ಫೇಸ್ ಪ್ಯಾಕ್ನ ಮಾಡಿದ್ದೆ. ಸೊ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಆಮೇಲೆ ಸ್ನಾನ ಮಾಡಿದ್ಮೇಲೆ ನಮ್ಮ ಮುಖ ತುಂಬಾ ನೈಸಾಗಿ ವೈಟಾಗಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಯೆಲ್ಲ ಒರೆಸಿ ಸ್ನಾನ ಮುಗಿಸಿ ಈ ರೀತಿಯಾಗಿ ಪೂಜೆ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ಸ್ಪೆಷಲಾಗಿ ಈ ರೀತಿಯಾಗಿ ಪೂಜೆನ ಮಾಡಿದ್ದೀನಿ. ಸ್ವಲ್ಪ ಜಾಸ್ತಿ ಹೂವು ಎಲ್ಲ ಹಾಕಿ ಈ ರೀತಿ ಪೂಜೆ ಮಾಡಿದ್ದೀನಿ. ನಮ್ಮ ಮನೆಯಲ್ಲಿ ದೇವ್ರ ಫೋಟೋಗೆಲ್ಲ ಪೂಜೆ ಆದಮೇಲೆ ಇನ್ನು ಅಪ್ಪನ ಫೋಟೋಗೂ ಕೂಡ ಇವಾಗ ಪೂಜೆ ಮಾಡ್ಕೊಳ್ಬೇಕು. ಸೊ ಎಲ್ಲ ಕೆಲಸ ಆದಮೇಲೆ ಇನ್ನು ಅಪ್ಪನ ಫೋಟೋ ಪೂಜೆ ಮಾಡಿಕೊಂಡು ಇನ್ನು ಆಚೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ.
ಮನಿ ಪ್ಲ್ಯಾಂಟ್ನ ನಾನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿದ್ದೆ, ಅದನ್ನು ಅಂದರೆ ಬಳ್ಳಿನ ಅದನ್ನು ನಾನು ಇವಾಗ ಚೇಂಜ್ ಮಾಡಿಕೊಂಡು ಮತ್ತು ಒಂದು ಮಡಿಕೆದು ಈ ಥರ ಉದ್ದ ಇರೋಂಥ ಒಂದು ಪಾಟ್ ಇತ್ತು, ಅಂದರೆ ಅಂಜಲಿ ಸ್ಕೂಲಲ್ಲಿದ್ದಾಗ ಸೊ ಡಿಸೈನ್ ಮಾಡಿ ಕೊಟ್ಟಿದ್ಲು. ಅದರಲ್ಲಿ ಅದನ್ನೆಲ್ಲ ಕಲರೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಅದರಲ್ಲಿ ನೀರು ತುಂಬಿಸಿ ಇವಾಗ ಇಟ್ಟಿದ್ದೀನಿ. ಸೊ ಪ್ಲಾಸ್ಟಿಕಲ್ಲಿ ಇಡಬಾರ್ದು, ಗ್ಲಾಸ್ ಬಾಟ್ಲು ಇಲ್ಲ ಅಂದರೆ ನೀವು ಯಾವತ್ತಾದರೂ ಈ ಥರ ಮಣ್ಣಿನ ಪಾಟಲ್ಲಿ ಇಡ್ಬೋದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಯಾವ ಮೂಲೆಯೂ ಬಿಟ್ಟಿಲ್ಲ, ಎಲ್ಲ ಮೂಲೆ ಮೂಲೆ ಕ್ಲೀನ್ ಮಾಡಿಕೊಂಡು ಧೂಳೆಲ್ಲ ಹೊಡೆದ್ಬಿಟ್ಟು ಇನ್ನು ಈ ಥರ ಕ್ಲೀನಿಂಗ್ನ ಮುಗಿಸಿದ್ರೆ ಮಾತ್ರನೇ ನನಗೆ ಆಚೆ ಕಡೆ ಹೋಗೋದಕ್ಕೆ ಒಂದು ಸ್ವಲ್ಪ ನೆಮ್ಮದಿಯಾಗಿರುತ್ತೆ. ಇಲ್ಲಾಂದರೆ ಕೆಲಸ ಮಾಡಿಲ್ವಲ್ಲ ಮತ್ತೆ ತಿರ್ಗಾ ಬಂದು ವಾಪಸ್ ಕೆಲಸ ಮಾಡಬೇಕಲ್ಲ, ಸೊ ಆ ಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಎಲ್ಲ ಕೆಲಸನ ಮುಗಿಸ್ಕೊಂಡು ನೋಡಿ ಆಚೆಯಿಂದ ಮನೆ ಈ ರೀತಿ ಕಾಣಿಸ್ತಾ ಇದೆ. ಇನ್ನೂ ಒಂದು ಸ್ವಲ್ಪ ಕೆಲಸ ಇತ್ತು, ಅಂದರೆ ಪಾತ್ರೆಗಳೆಲ್ಲ ವಾಶ್ ಮಾಡಿರೋದೆಲ್ಲನೂ ಕ್ಯಾಪ್ಗಳು ಹಾಕಿ ಒಣಗಿಸಿದ್ದಂಗೆ ಅದನ್ನೆಲ್ಲ ಎತ್ತಿಕೊಳ್ಬೇಕು. ಇನ್ನು ಆಮೇಲೆ ಬಂದು ಮಾಡ್ಕೋತೀನಿ.
ಪೂಜೆ ಕೆಲಸ ಇಷ್ಟೊತ್ತಾಯಿತು. ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ. ಅಂಜಲಿ ಬಂದಮೇಲೆ ಅವಳು ಕಾಲೇಜ್ಗೆ ಹೋಗಿದ್ದಾಳೆ. ಸೊ ಅವಳು ಬರೋದನ್ನೇ ಕಾಯ್ತಾ ಇದ್ವಿ. ಅವಳು ಬಂದಮೇಲೆ ಸೊ ಹೋಗೋದು, ನಮ್ಮಣ್ಣ ನಾವು ಎಲ್ಲ ಸೇರ್ಕೊಂಡು ಹೋಗ್ತೀವಿ. ಸೊ ಬನ್ನಿ, ಅಲ್ಲಿ ವಿಡಿಯೋ ಮಾಡೋಕ್ಕಾದ್ರೆ ಸೊ ಅಲ್ಲೂ ವಿಡಿಯೋ ಮಾಡ್ತೀನಿ, ಓಕೆನಾ? ಸೊ ಬನ್ನಿ, ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಸ್ವಲ್ಪ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತೇಳಿ. ಹಾಗೆ ಮನೆಯಲ್ಲಿ ಇವತ್ತು ಪೂರ್ತಿಯಾಗಿ ಪೂಜೆ ಮತ್ತು ಮನೆ ಕ್ಲೀನಿಂಗು ಪೂರ್ತಿ ಆಯಿತು. ಏನಂದರೆ ಬಟ್ಟೆ ಕಬೋರ್ಡ್ ಕ್ಲೀನ್ ಮಾಡೋಕೆ ಇನ್ನೂ ಆಗಿಲ್ಲ. ಸೊ ಆಮೇಲೆ ಬಂದು ಟೈಮ್ ಇದ್ದರೆ ಮಾಡ್ಕೊಳ್ಳೋದು, ಇಲ್ಲ ಅಂದ್ರೆ ನಾಳೆ ಕೆಲಸ ಮಾಡ್ಕೊಳ್ಳೋಣ. ಇವಾಗ ಬೆಳಗ್ಗಿಂದ ಏನೂ ತಿಂದಿಲ್ಲ, ಎಲ್ಲ ಕೆಲಸ ಮುಗಿಸಿ ಪೂಜೆ ಎಲ್ಲ ಆಯ್ತಲ್ವ. ಸೊ ಇವಾಗ ನಾನು ತಿಂದು ಹಾಗೆ ಟೀ ಕುಡಿಯೋದು.
ನೋಡಿ, ಬೇಳೆ ದಾಲ್ ಕರಿ ಹಾಗೆ ರೈಸ್ ಇದೆ, ಹಾಲಿಟ್ಟಿದ್ದೀನಿ. ಇವಾಗ ಟೀ ಮಾಡಿ ಕುಡಿಯೋದು.
ಪೂಜೆ ಆದಮೇಲೆ ಈ ಥರ ಒಂದ್ಸಲ ಫೋಟೋ ಎಲ್ಲ ಇಟ್ಕೊಳ್ಳೋದು ನನಗೆ ಯಾವಾಗೂ ರೂಢಿಯಾಗಿರುತ್ತೆ, ಅದಕ್ಕೋಸ್ಕರ ಫೋಟೋ ತೆಗಿತಾ ಇದ್ದೀನಿ.
ಬನ್ನಿ ಫ್ರೆಂಡ್ಸ್, ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಕಾಟೇರಮ್ಮ ದೇವಸ್ಥಾನ ಹೊಸಕೋಟೆ ಹತ್ರ ಇದೆ. ಸೊ ನಾನು ಇದೇ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋದ್ಮೇಲೆ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಸೊ ಎಲ್ಲಿ ಹೋಗಿದ್ರೆ ಹಾಗೆ ನೋಡ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಇವಾಗ ಅಲ್ಲಿ ಹೋಗಿ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀವಿ. ನೋಡಿ, ಎಲ್ಲರೂ ಹೋಗ್ತಾ ಇದ್ದಾರೆ.
ಇವಾಗ ಹೊರಡ್ತಾ ಇದೀವಿ ನೋಡಿ ದೇವಸ್ಥಾನಕ್ಕೆ. ನಾವು ಇವಾಗ ಹೋಗೋ ಅಷ್ಟು 4, 4:30 ಆಗಿತ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇದೀವಿ. ಸೊ ಈ ದೇವಸ್ಥಾನ ವಿಶೇಷ ಏನಂದರೆ ಕಾಟೇರಮ್ಮ ದೇವಸ್ಥಾನ. ನೀವು ಏನನ್ನ ಹೋಗಬೇಕು ಅಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ಮ್ಯಾಪ್ ಹಾಕೊಳ್ಳಿ. ಇಲ್ಲಿಗೆ ಹೊಸಕೋಟೆ ಹತ್ರ ಕಾಟೇರಮ್ಮ ದೇವಸ್ಥಾನ ಅಂತ ಹೇಳಿದರೆ ನಿಮಗೆ ಮೋಸ್ಟ್ಲಿ ಗೂಗಲಲ್ಲಿ ತೋರಿಸುತ್ತೆ, ನೀವು ಹೋಗ್ಬೋದು. ಸೊ ಇಲ್ಲಿ ವಿಶೇಷ ಏನಂದರೆ ನಾವು ನಂಬಿಕೆಯಿಂದ ಕಾಯಿ ಕಟ್ಟಿದ್ರೆ 3 ವಾರ ಇಲ್ಲ 9 ವಾರ ನಮ್ಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ವಾರ ನಾವು ಕಟ್ಟಿದ್ರೆ ಅದು ಬೇಡ್ಕೊಂಡು ನಮ್ಮ ಹರಕೆ ಏನಿರುತ್ತೆ ಅದನ್ನು ಬೇಡ್ಕೊಂಡು ಕಟ್ಟೋದ್ರಿಂದ ನಮ್ಮ ಹರಕೆಗಳೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ನನಗೂ ಸರಿಯಾಗಿ ಗೊತ್ತಿಲ್ಲ, ಬಟ್ ನಮ್ಮ ಅಣ್ಣ ನಮ್ಮಮ್ಮ ಹತ್ರ ಎಲ್ಲ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಮತ್ತು ಅಲ್ಲಿ ಏನಾದರೂ ಜಾಸ್ತಿ ಟ್ಯಾಬ್ಲೆಟ್ಸ್ ಎಲ್ಲ ಶುಗರು ಅದೆಲ್ಲ ತಗೊತಾ ಇರ್ತೀರಾ, ಅದರದ್ದೆಲ್ಲನೂ ಅದೆಲ್ಲ ಬಿಡಬೇಕು ಅಂಥೇಳಿ ಅಲ್ಲಿ ತಗ್ಲಾಕಿದ್ದಾರೆ. ನನಗೆ ಫುಲ್ಲು ಜೋರಾಗಿ ಮಳೆ ಬಂತು. ನಾನು ಒಂದು ಸ್ವಲ್ಪನೇ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇನ್ನು ಹೋಗ್ತಾನೆ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂಥೇಳಿ. ಫುಲ್ಲು ಮಳೆ ಬರೋ ಥರ ಮೋಡ ಆಗಿತ್ತು. ಹಾಗೆ ಸ್ಪೀಡಾಗಿ ಹೋದ್ವಿ, ಒಂದು ಅರ್ಧ ಗಂಟೆಯಲ್ಲಿ ಹೋದ್ವಿ ಅಲ್ಲಿ. ಮತ್ತು ಹೋದ್ಮೇಲೆ ನಾನೇನು ಕಾಯಿ ಕಟ್ಟಿಲ್ಲ. ಇದನ್ನು ಹೋದರೆ ಪ್ರತಿ ಅಂದರೆ ವಾರ ವಾರ ಹೋಗಿ ಕಾಯಿನ ಕಟ್ಟಬೇಕು ಬೇಡ್ಕೊಂಡು. ಅದನ್ನು ನಂಗೆ ಅಂಗಡಿ ಇರೋದ್ರಿಂದ ಹೋಗೋಕ್ಕಾಗುತ್ತೋ ಇಲ್ಲ ಅಂಥೇಳಿ ಕಟ್ಟಿಲ್ಲ. ಸೊ ನೋಡೋಣ ನೆಕ್ಸ್ಟ್ ಯಾವಾಗನ ಕಟ್ಟೋಣ ಅಂಥೇಳಿ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ಹೋಮ ಕೂಡ ಹಾಕ್ತಾರೆ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಎಲ್ಲರೂ ಹೋಗ್ತಾ ಇದ್ದೀವಿ ಮಕ್ಕಳ ಜೊತೆಗೆ. ಸೊ ಇಲ್ಲಿ ಹಳ್ಳಿ ಥರ ಇದೆ ಈ ಕಡೆ, ತುಂಬಾ ಚೆನ್ನಾಗಿದೆ. ಸೊ ಹಳ್ಳಿಯಲ್ಲಿ ಅಂದರೆ ಹುಬ್ಳಿಯಲ್ಲಿ ನಾವು ಯಾವ ರೀತಿ ಊರಲ್ಲಿ ಹೋಗ್ತೀವೋ ಅದೇ ರೀತಿ ವಾತಾವರಣ ಇದೆ, ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಪೂರ್ತಿ ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರ ಹೋಗುವಾಗ ಈ ರೀತಿ ಗ್ರೀನ್ ಆಗಿರೋದನ್ನೆಲ್ಲ ವಿಡಿಯೋ ಮಾಡಿದ್ದೀನಿ. ಇಲ್ಲಿ ಮರಕ್ಕೆ ಈ ರೀತಿಯಾಗಿ ಕಾಯಿನ ಬೇಡ್ಕೊಂಡು ಕಾಯಿ ಕಟ್ಟಿದ್ದಾರೆ. ಸೊ ಈ ರೀತಿ ಪ್ರತಿ ವಾರನೂ ಕಟ್ಟಬೇಕಂತೆ. ಮತ್ತೆ ಇನ್ನೂ ಕಟ್ತಾ ಇದ್ದಾರೆ. ಇನ್ನು ಕಟ್ಟೋದ್ಮೇಲೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನ. ನೋಡಿ ಎಂಟ್ರೆನ್ಸಲ್ಲಿ ಈ ಥರ ಇದೆ. ಇಷ್ಟೇ ವಿಡಿಯೋ ಮಾಡ್ಕೊಂಡಿದ್ದು ನಾನು. ಜೋರಾಗಿ ಮಳೆ ಬಂತಲ್ಲ, ಮತ್ತೆ ಅದಕ್ಕೋಸ್ಕರ ವಿಡಿಯೋ ಮಾಡ್ಕೊಂಡಿಲ್ಲ. ಮತ್ತೆ ಯಾವಾಗ ನಾವು ಹೋದಾಗ ಇನ್ನೂ ಡೀಟೇಲಾಗಿ ತಿಳ್ಕೊಂಡು ಮತ್ತೆ ಅದ್ರ ಬಗ್ಗೆ ವಿಡಿಯೋನ ಮಾಡ್ತೀನಿ. ಇವಾಗ ಮನೆಗೆ ಹೊರಟು ಬರ್ತಾ ಇದೀವಿ. ಇನ್ನು ಮನೆಗೆ ಬಂದಮೇಲೆ ನಾನಿನ್ನು ಅಡುಗೆ ಕೆಲಸ ಎಲ್ಲ ಇರುತ್ತೆ, ಅದಕ್ಕೆ ಬೇಗ ಬೇಗನೆ ಹೊರಟು ಬಂದ್ವಿ, ಮಳೆ ಬರ್ತಾ ಇದೆ ಅಂಥೇಳಿ.
ಸೊ ಇವಾಗ ಅಷ್ಟೇ ಕೆಲಸ ಎಲ್ಲ ಮುಗಿಸ್ದೆ ಫ್ರೆಂಡ್ಸ್. ಎಲ್ಲ ಕೆಲಸ ದೇವಸ್ಥಾನದಿಂದ ಬಂದು ಕೆಲಸ ಮುಗಿಸ್ದೆ. ಪಲಾವ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಸ್ವಲ್ಪ ನಿಪ್ಪಟ್ಟದು ರೆಸಿಪಿ ಎಲ್ಲ ಮಾಡಿದೆ ಬೇರೆ ವಿಡಿಯೋ. ಹಾಗಾಗಿ ನಾನಿವತ್ತು ತುಂಬಾ ಸಾಕಾಗೋಗಿದೆ. ಸೊ ಇವಾಗ ಬ್ಲೌಸ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಅಡುಗೆಗೆ ಅಂದರೆ ಬೆಳಿಗ್ಗೆ ಅದು ಅಂದರೆ ಮಧ್ಯಾಹ್ನ ಮಾಡಿರೋಂಥ ಬೇಳೆ ಸಾಂಬಾರು ಹಂಗೆ ಇದೆ, ಅದು ಆಗುತ್ತೆ. ಒಂದು ಸ್ವಲ್ಪ ಮೊಸರು ತಂದು ಅನ್ನಕ್ಕಿಟ್ಟಿದ್ದೀನಿ ಕುಕ್ಕರಲ್ಲಿ.
ಹಾಗೆ ಪಪ್ಪಾಯ ಹಣ್ಣು ತಗೊಂಡಿದ್ನಲ್ಲ ನಿನ್ನೆ, ಅದೇ ಪಪ್ಪಾಯ ಹಣ್ಣು ಇವಾಗ ನಾನು ಅಮ್ಮ ತಿಂತಾ ಇದ್ವಿ. ಸೊ ಬನ್ನಿ, ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ನೋಡಿ, ಇವತ್ತೊಂದು ದಿವಸ ಹೇಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಒಂದು ಸೆಕೆಂಡ್ ಕೂತ್ಕೊಂಡಿಲ್ಲ ಮನೆಯಲ್ಲಿ. ಕೆಲಸ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಮತ್ತೆ ಅಡುಗೆ ಮತ್ತು ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಫುಲ್ ಕೆಲಸ ಇತ್ತು. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಡೈಲಿ ರುಟೀನ್ ಸೊ ಈ ಥರ ಆಗಿತ್ತು ಫ್ರೆಂಡ್ಸ್. ಇವತ್ತು ನನ್ನ ಬೆಳಗ್ಗೆಯಿಂದ ಸಂಜೆ ರುಟೀನ್ ಈ ಥರ ಆಗಿತ್ತು. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತೆ ನಾಳೆ ಇನ್ನೊಂದು ಹೊಸ ಬ್ಲಾಗ್ ಜೊತೆ ಮತ್ತೆ ಸಿಗೋಣ ಫ್ರೆಂಡ್ಸ್. ಬಾಯ್.